ನಮಸ್ಕಾರ. ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನಕ್ಕಾಗಿ ಆಯುರ್ವೇದ ಪದ್ಧತಿ, ಇದರ ಬಗ್ಗೆ ನಾವು ಆರೋಗ್ಯಕ್ಕಾಗಿ ಆಯುರ್ವೇದ ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಮಾತನಾಡ್ತಾ ಬರ್ತಾ ಇದ್ದೇವೆ. ಇದರ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ಅವರು ನಮ್ಮ ಜೊತೆ ವಿಶೇಷವಾಗಿ ನಮ್ಮ ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್ಗಾಗಿ ಅವರ ಜ್ಞಾನವನ್ನ, ಅವರ ಅನುಭವವನ್ನ ಹಂಚ್ಕೋತಾ ಇದ್ದಾರೆ. ಇವತ್ತು ಕೂಡ ಅವರನ್ನ ಅತ್ಯಂತ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ನಮಸ್ಕಾರ ಡಾಕ್ಟರ್, ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಚೈತನ್ಯ ಗರ್ಭ ಸಂಸ್ಕಾರ ಇದರ ಬಗ್ಗೆ ಬಹಳ ವಿಶೇಷವಾಗಿ ವಿಸ್ತಾರವಾಗಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಾವು ಅಲ್ಲಲ್ಲಿ ಬೋರ್ಡ್ಗಳನ್ನು ನೋಡ್ತೀವಿ, ಇಲ್ಲಿ ಸ್ವರ್ಣ ಪ್ರಾಶನ ಮಾಡಲಾಗತ್ತೆ, ಚೈತನ್ಯ ಗರ್ಭ ಸಂಸ್ಕಾರ, ಇದನ್ನೆಲ್ಲ ನೋಡ್ತೇವೆ. ನಾವ್ ಅನ್ಕೊಳ್ಳೋದು ಯಾರೋ ಬೇಕಾದವರು ಅಥವಾ ದುಡ್ಡಿದ್ದವರು, ಯಾಕಂದ್ರೆ ಸ್ವರ್ಣ ಪ್ರಾಶನ ಅಂದ ಕೂಡಲೇ ಚಿನ್ನಕ್ಕೆ ಸಂಬಂಧಪಟ್ಟಿದ್ದು, ದುಡ್ಡಿದ್ದವ್ರು ಇದನ್ನ ಮಾಡಿಸ್ತಾರೇನೋ, ಇದನ್ನ ಮಾಡಿಸಿದ್ರೆ ಇರೋ ಆರೋಗ್ಯದ ಜೊತೆಗೆ ಆ ಮಕ್ಳಿಗೆ ಇನ್ನೇನೋ ಏನೋ ಒಂದು ಬೆನಿಫಿಟ್ ಸಿಗ್ಬೋದು ಅಥವಾ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗಬಹುದೇನೋ, ಇಷ್ಟೇ ನಮ್ಮ ಮಾಮೂಲಿ ಜನರ ಅರಿವಿಗೆ ಬರೋದು ಇಷ್ಟೇ ಸಮಾಚಾರ. ಹಾಗಿದ್ದಾಗ ಈ ಚೈತನ್ಯ ಗರ್ಭ ಸಂಸ್ಕಾರ ಅಂದ್ರೆ ಏನು, ಇದನ್ನ ಪ್ರತಿಯೊಬ್ಬರು ಯಾಕೆ ಮಾಡಿಸ್ಕೋಬೇಕು, ಮತ್ತೆ ಇದರಿಂದ ಮುಂದಿನ ಸಮಾಜ ಒಂದು ಸ್ವಸ್ಥ ಸಮಾಜ ಹೇಗೆ ನಿರ್ಮಾಣವಾಗುತ್ತೆ, ವಿಶೇಷವಾಗಿ ತಾಯಿ ಮತ್ತೆ ಮಗು ಆರೋಗ್ಯವಾಗಿದ್ರೆ ಮತ್ತೆ ಆ ಕುಟುಂಬ ಎಷ್ಟರ ಮಟ್ಟಿಗೆ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ, ಇದೆಲ್ಲದರ ಜೊತೆಗೆ ನಮ್ಮ ಜೀವನಕ್ಕೆ ಬೇಕಾಗಿರೋದು ಒಂದು ವ್ಯಾಲ್ಯೂ ಅಡಿಷನ್. ನಾವೆಲ್ಲರೂ ಬದುಕ್ತೇವೆ, ಪ್ರಾಣಿಗಳು ಕೂಡ ಬದುಕ್ತಾರೆ, ಆದ್ರೆ ಆ ಬದುಕನ್ನ ನಾವೆಷ್ಟು ಸ್ವಸ್ಥವಾಗಿ, ಆರೋಗ್ಯಪೂರ್ಣವಾಗಿ, ಮಾನಸಿಕ ಆರೋಗ್ಯ ಕೂಡ ಇಲ್ಲಿ ಮುಖ್ಯವಾಗತ್ತೆ, ನಡೆಸ್ತೇವೆ ಅನ್ನೋದರ ಮೇಲೆ ನಮ್ಮ ಜೀವನದ ಮೌಲ್ಯ ನಿರ್ಧಾರವಾಗುತ್ತೆ. ಇಂಥ ಮೌಲ್ಯವನ್ನ ನಮ್ಮ ಜೀವನಕ್ಕೆ ಕೊಡೋದು ಒಂದು ಆರೋಗ್ಯಯುತ ಜೀವನ. ಈ ಆರೋಗ್ಯಯುತ ಜೀವನಕ್ಕಾಗಿ ಚೈತನ್ಯ ಗರ್ಭ ಸಂಸ್ಕಾರ ನೋಡಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಲ್ವಾ, ಇದು ಗರ್ಭದಿಂದನೇ ಪ್ರಾರಂಭವಾಗೋದು. ಆದ್ರಿಂದಾನೇ ಇದಕ್ಕೆ ಇಷ್ಟೊಂದು ಮಹತ್ವವನ್ನ ಕೊಟ್ಟಿದ್ದಾರೆ. ಪ್ರತಿ ಮನೆಯಲ್ಲೂ ಕೂಡ ಇಂಥ ಒಬ್ಬ ಹೆಣ್ಣು ಮಗಳು ಇದ್ದೇ ಇರ್ತಾಳೆ. ಪ್ರತಿ ವರ್ಷವೂ ಕೂಡ ನಮ್ಮ ಕುಟುಂಬ ದೊಡ್ಡದಾಗ್ತಾ ಇರುತ್ತೆ, ಕುಟುಂಬದಲ್ಲಿ ಯಾರೋ ಒಬ್ರು ಒಂದು ಮಗು ಸೇರ್ಪಡೆ ಆಗ್ತಾ ಇರುತ್ತೆ. ನಮ್ಮ ಮನೆಯಲ್ಲಿ ಅಲ್ದಲೇ ಇದ್ರೂ ಇದರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ನಾವು ನಮ್ಮ ಕುಟುಂಬದ ಅನೇಕರಿಗೆ ಇದನ್ನ ತಲುಪಿಸೋದಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಒಂದು ಆರೋಗ್ಯಯುತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಈ ಅರಿವು ನಮ್ಗೆಲ್ಲ ಎಷ್ಟು ಮುಖ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಚೈತನ್ಯ ಗರ್ಭ ಸಂಸ್ಕಾರದ ಬಗ್ಗೆ ಅಂದ್ರೆ ಆ ಗರ್ಭಿಣಿ ಸ್ತ್ರೀಗೆ ಯಾವ ರೀತಿಯ ಆಹಾರ ಮತ್ತೆ ಔಷಧೋಪಚಾರ, ಔಷಧ ಅಂತನೂ ನೀವು ಕರೀಲಿಲ್ಲ, ಅದನ್ನ ಅಮೃತ ಅಂತ ಕರೆದ್ರಿ, ಇದೆಲ್ಲವನ್ನ ಹೇಗೆ ಮಾಡಬೇಕು ಅಂತ ಕಳೆದ ಸಂಚಿಕೆಯಲ್ಲಿ ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ. ಈ ಮಗುವಿನ ಜೊತೆ ಮಾತನಾಡಬೇಕು ಅಂತ ನೀವು ಹೇಳ್ತಾ ಇದ್ರಿ, ಆ ಭಾವ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಮಗುವಿನ ಜೊತೆ ಮಾತಾಡೋದಕ್ಕೆ ಹೇಗೆ ಸಾಧ್ಯ?
ಹೌದು.
ಅದನ್ನ ನಾವು ಒಂದಿಷ್ಟು ನೋಡ್ತೇವೆ, ಹೊರಗಿನಿಂದ ತಂದೆ ತಾಯಿಗಳು ಅದನ್ನ ತುಂಬಾ ಪ್ರೀತಿಯಿಂದ ಅದಕ್ಕೊಂದು ಹೆಸರಿಟ್ಟು ಮಾತನಾಡಿಸುವಂತ ಮುದ್ದನ್ನ ನೋಡ್ತೇವೆ. ಆದ್ರೆ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಇದೊಂದು ತುಂಬ ಆಳವಾದ್ದು ಮತ್ತು ಅನಿವಾರ್ಯವಾಗಿರ್ತಕ್ಕಂಥ ಒಂದು ವಿಷಯ. ಮಗುವಿನ ಜೊತೆಗೆ ಮಾತಾಡಬೇಕಾ? ಹೌದು, ಮಾತಾಡೋದಂದ್ರೆ ಹೇಗೆ ಅಂತ, ಏನನ್ನು ಮಾತಾಡಬೇಕು, ಏನಾದ್ರು ಮಾತಾಡಬೇಕು, ಯಾಕೆ ಮಾತಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ. ಮಾತು ಅನ್ನುವಂಥದ್ದು ನಮ್ಮ ಭಾವನೆಗಳ ವ್ಯಕ್ತ ಭಾಗ ಅಷ್ಟೇ. ತೀರಾ ವ್ಯಕ್ತತೆಗೆ ಬಂದರೆ ಅದೇ ಭಾವನೆಗಳೇ ಮಾತಾಗಿ ಹೊರಗೆ ಬರುವಂಥದ್ದು. ಮನುಷ್ಯ ಜೀವಿಗೆ ವಿಶೇಷವಾಗಿ ಭಾವನೆಗಳಿರ್ತದೆ. ಬೇರೆ ಪ್ರಾಣಿಗಳಿಗೆ ಎಷ್ಟಿರ್ತದೋ ಅದಕ್ಕಿಂತ ತುಂಬ ದೊಡ್ಡ ಮಟ್ಟದಲ್ಲಿ ಮನುಷ್ಯನಲ್ಲಿ ಭಾವನೆಗಳದ್ದು ವ್ಯಕ್ತ ಆಗ್ತಿರ್ತದೆ. ಸೊ ಈ ನಾವು ಮನುಷ್ಯ ಜೀವಿಯನ್ನು ಪಡಿತಾ ಇದ್ದೀವಿ, ಒಂದು ಶಿಶುವನ್ನು ಅಷ್ಟೇ ಅಲ್ಲ. ಅದಕ್ಕೆ ಭಾವ ಅನ್ನೋದು ಎಲ್ಲಿಂದ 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 ಬರಬೇಕು ಅಂದರೆ, ಈ ನಮ್ಮಲ್ಲಿ 6 ಭಾವಗಳನ್ನ ಹಿಂದೆ ಮಾತಾಡಿದ್ದೀವಿ ಹಿಂದಿನ ಎಪಿಸೋಡ್ಗಳಲ್ಲಿ. ಗರ್ಭಸ್ಥ ಶಿಶುವಿಗೆ 6 ಭಾವ, ಮಾತೃಜ ಭಾವ, ಪಿತೃಜ ಭಾವ, ಸತ್ವಜ ಭಾವ, ರಸಜ ಭಾವ, ಸಾತ್ಮಜ ಭಾವ ಅಂತೆಲ್ಲ ಮಾತಾಡಿದ್ವಿ. ಏನಿದು ಭಾವಗಳು, ಭಾವ ಸಂಸ್ಕಾರ ಅಂದರೆ ಮಾತು ಅಂದರೆ ಈ ಮಾತುಗಳನ್ನೇ ಮಾತಾಡೋ ಅವಶ್ಯಕತೆ ಏನಿಲ್ಲ ಮಗು ಜೊತೆಗೆ. ಮಗುನೂ ಮಾತಾಡುತ್ತೆ ತಾಯಿ ಜೊತೆಗೆ, ಭಾವದಿಂದ ಅಷ್ಟೇ ಸ್ಪಂದನೆ ನಡೀತಾ ಇರ್ತದೆ. ಸೊ ಏನಿದು ಭಾವಸ್ಪಂದನೆ ಹೆಂಗಿರ್ತದೆ, ನಾವು ಏನನ್ನು ಮಾತಾಡಿಸ್ಬೇಕು ಅಂತ ತಾಯಿ ಗರ್ಭಿಣಿ ಅಂತ ಗೊತ್ತಾದರೆ ಮಗುಗೆ ಹೇಳಬೇಕಾಗಿರೋ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ನಿನ್ನ ತಂದೆ ಅಜ್ಜ ಅಷ್ಟೇ ಪರಿಚಯ ಗೊತ್ತಿರ್ತದೆ ನಿಮಗೆ. ನಾವೀಗ ಗೋತ್ರ ಹೇಳ್ತೀವಿ ಗೊತ್ತಾ, ನೀವು ಯಾವ ಗೋತ್ರದವರು ಅಂತ ಕೇಳ್ತಾರೆ. ಏನದು ಹಂಗಂದ್ರೆ ಅಂದರೆ, ನಾವೊಂದು ಋಷಿ ಮುನಿಗಳ ಹೆಸರನ್ನು ಹೇಳ್ತೀವಿ. ಈ ಗೋತ್ರದವರು ನಾವು, ಕಶ್ಯಪ ಗೋತ್ರದವರು, ವಿಶ್ವಾಮಿತ್ರ, ಈ ಗೋತ್ರದ ಹೆಸರನ್ನ ಹೇಳ್ತೇವೆ ನಾವು.
ಹೌದು.
ಅಲ್ಲಿಯ ಸಂತಾನ ಅಂತ ಅದರ ಅರ್ಥ, ಅಲ್ಲಿಂದ ಬಂದಂಥವ್ರು ಅಂತ ಅರ್ಥ ಅಲ್ವಾ. ಸೊ ನಿನ್ನ ಅಜ್ಜ ಮೂಲತಃ ಆತ ಅಲ್ಲಿಂದ ಬಂದಿದೆ ನಮ್ಮ ಅಂತ ಹೇಳೋ ಅಂಥದ್ದು ಇದೆಯಲ್ಲ, ಅಷ್ಟನ್ನೂ ತಾಯಿ ಮಗುಗೆ ತಾನು ಭಾವಿಸ್ಬೇಕು ಅಷ್ಟೇನೆ ಹೇಳೋದು. ಅಂದ್ರೆ ತಾನು ಭಾವಿಸ್ತಾ ಹೋದರೆ ಮಗು ಅದನ್ನು ಕಲಿತಾ ಹೋಗ್ತದೆ, ಗ್ರಹಿಸ್ತಾ ಹೋದರೆ ಆ ಮಗು ಎಷ್ಟು ವಿಸ್ತಾರ, ಹಿಂದಿನ ಎಷ್ಟೋ ತಲೆಮಾರು ಮುಂದಿನ ಎಷ್ಟೋ ತಲೆಮಾರುಗಳನ್ನು ಉದ್ಧಾರ ಮಾಡುವಂಥ ಮಗು ಬರ್ತದೆ.
ಗ್ರಹಿಸ್ತಾ ಹೋಗೋದು.
ಸೊ ನಾವು ಭಾವವನ್ನು ಕೊಡೋದು ಅಂದರೆ ನನಗೀಗ ಇಲ್ಲಿ ಪರಿಚಯ ಇರುವಂಥದ್ದಲ್ಲ, ಎಷ್ಟು ಹಿಂದಿನಿಂದ ನಾವು ಅದನ್ನ ತೊಗೊಂಡ್ಬರ್ಬೇಕು ಅಂತ. ಹಾಗಾದ್ರೆ ಇದು ಭಾವ ಅಂದರೆ ಹೆಂಗೆ ಕೆಲಸ ಮಾಡ್ತದೆ ಅಂತ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಹುಟ್ಟುತ್ತಲೇ ಯಾರೋ ನಾನ್ ವೆಜ್ ತಿನ್ನುವಂಥ ಒಂದು ಮನೆಯಲ್ಲಿ ಕತ್ತರಿಸಿ, ಅವರೇ ಕತ್ತರಿಸಿ ಮಾಡಿ ತಿನ್ನುವಂಥ ವ್ಯವಸ್ಥೆ ಎಲ್ಲ ಇದೆ. ಅದನ್ನು ಹುಟ್ಟುತ್ತಲಿಂದನೇ ಆ ಮಗು ಅದನ್ನು ನೋಡ್ತಾ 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 ಬೆಳೆದಿದ್ರೆ ಅದನ್ನು ಮನುಷ್ಯನ ಕತ್ತರಿಸೋದಕ್ಕೆ ಅದಕ್ಕೆ ಏನು ಅನ್ಸೋದೇ ಇಲ್ಲ. ಭಾವದಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ. ನೋಡ್ತಾ ಇರ್ತದೆ, ಪ್ರಾಣಿ ಒದ್ದಾಡ್ತಾ ಇರ್ತದೆ, ರಕ್ತ ಬೀಳ್ತಾ ಇರ್ತದೆ, ಸಾಯಿಸ್ತಾ ಇರ್ತದೆ. ಸೊ ಭಾವದಿಂದ ಮಗು ಏನಾಗಬಲ್ದು ಅನ್ನೋದಕ್ಕೆ ಒಂದು ಅರ್ಥ. ಹಾಗೆ ನಾವು ಕತೆ ಕೇಳಿದ್ವಿ, ಒಂದು ಗಿಣಿ ಒಂದು ಕಟುಕನ ಕೈಲಿ ಸಿಕ್ಕಿತ್ತು, ಒಂದು ಮಹಾತ್ಮನ ಕೈಲಿ ಸಿಕ್ಕಿತ್ತು ಅಂತ. ಸೊ ಭಾವದಿಂದ ಏನೆಲ್ಲ ಬದಲಾವಣೆ ಆಗಬಲ್ದು ಅಂತ. ಸೊ ಮಗುವಿನ ಭಾವವನ್ನು ನಾವು ಫೀಡ್ ಮಾಡಬೇಕು ಅಂದರೆ ಎಲ್ಲಿಂದ ಮಾಡಬೇಕು ಅಂದರೆ, ಇದು ಎಲ್ಲಿಂದ ಸಂತಾನವೋ ಅಲ್ಲಿಂದನೂ ಮಾಡಬೇಕಾಗ್ತದೆ. ನೋಡಪ್ಪ, ನೀನು ಇಂಥ ಸಂತಾನ ನೀನು ಬರೋದು ರೆಡಿ, ನೀನು ಹೇಗೆ ಅದಕ್ಕೆ ಎಷ್ಟು ಉನ್ನತ ಮಟ್ಟದಲ್ಲಿ ಅದು ಭಾವಿಸುತ್ತೆ ಮಗು, ಅದು ಭಾವಿಸುತ್ತೆ ಕೂಡ. ಅದೇ ರೀತಿ ವರ್ತನೆಯನ್ನು ಮಾಡ್ತದೆ. ಹಿಂದೆ ನಾವು ರಾಜ ಮನೆತನಗಳನ್ನೆಲ್ಲ ನೋಡಿದ್ರೆ ರಾಜನ ಮಗ ರಾಜ ಆಗೇ ಹುಟ್ಟುತ್ತಿದ್ದ.
ಹಾಗೆಲ್ಲ ಬೇರೆ ಏನೋ ಕಳ್ಳಪಿಳ್ಳೆ ಸಂತಾನ ಆಗಿರ್ತಿರ್ಲಿಲ್ಲ. ಅದೇ ಧೀರತ್ವ, ಅದೇ ಹುಟ್ಟಿದ ಮೇಲೆ ಸಂಸ್ಕಾರ ಕೊಟ್ಟರೆ ಆಗೋದಿಲ್ಲ. ಅದು ಕಳ್ಳ ಮನಸ್ಸಿದ್ರೆ ಹುಟ್ಟಿದ ಮೇಲೆ ಸಂಸ್ಕಾರ ಕೊಟ್ಟರೆ ರಾಜ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದು ಗರ್ಭಿಣಿ ಇದ್ದಾಗಲೇ ನೋಡಿ ನಿನ್ನ ಅಪ್ಪ ಈಗ ತಾತ ಈಗ ಅಜ್ಜಿ ಹೀಗೆ ಬೆಳ್ಕೊಂಬಂದಿದ್ದು ಅನ್ನೋದ್ರ ಕೊಟ್ಟರೆ ಅದು ಅದೇ ಗಾಂಭೀರ್ಯದಿಂದ ಹೊರಗೆ ಬರ್ತದೆ. ಅದಕ್ಕೆ ನಿಮ್ಮ ಮಗು ಏನು ಬರಬೇಕು ಅಂತಿದೆಯೋ ಅದನ್ನು ಸ್ಪಷ್ಟವಾಗಿ ತಾಯಿ ಭಾವನೆಯಿಂದ ತುಂಬುತ್ತಾ ಹೋಗಬೇಕು. ತಾನದನ್ನು ರಿಪೀಟೆಡ್ ಓದೋದು, ಕೇಳೋದು, ಇದೆಲ್ಲದನ್ನು ಭಾವನೆಗಳಿಗೆ ಸೀಮಿತ ಆಗ್ತದೆ. ಹಾಗೆಯೇ ಈ ಮಾನವ ಅನ್ನುವಂಥದ್ದು ಸೃಷ್ಟಿಯಲ್ಲಿ ತುಂಬ ಅತ್ಯಂತ ಸಾರವಾಗಿ ಎಸೆನ್ಸ್ ಆಫ್ ಎಸೆನ್ಸ್. ಇನ್ಯಾವ ಜೀವಿನೂ ಈ ಮಟ್ಟದಲ್ಲಿ ನಾವು ವಿಕಾಸವನ್ನು ಹೊಂದಿಲ್ಲ. ಇದರ ನಂತರ ಮತ್ತೆ ವಿಕಾಸ ಹೊಂದುವಂಥದ್ದು ಏನೂ ಇಲ್ಲ. ಅಷ್ಟು ವಿಕಾಸ ಹೊಂದಿರತಕ್ಕಂಥ ಭೂಮಿ ಮೇಲೆ ಇರ್ತಕ್ಕಂಥದ್ದು. ಹಾಗಾದರೆ ನಾವು ಸೇವಿಸ್ತಕ್ಕಂಥ ಆಹಾರಗಳು, ವಿಚಾರಗಳು ಇವೆಲ್ಲವೂ ಕೂಡ ಸಾರಭಾಗನೇ ಆಗಿರಬೇಕು. ನೋಡಿ, ನಾವು ಆಹಾರವನ್ನು ತಗೊಳ್ಳುವಾಗ ಬೇರು ದಂಟನ್ನು ತಿನ್ನಲ್ಲ, ಜೋಳದ ಕಾಳನ್ನು ತಿಂತೀವಿ, ರಾಗಿ ಕಾಳನ್ನು ತಿಂತೀವಿ. ಎಸೆನ್ಸ್ ಎಲ್ಲಿದೆಯೋ ಅದನ್ನೇ ಬಳಸ್ತೀವಿ. ಶೇಂಗಾವಾದರೆ ಭೂಮಿಯಲ್ಲಿ ಬೇರನ್ನು ಕಿತ್ಕೊಂಡು ಅದನ್ನು ತಗೊಳ್ತೀವಿ, ಗಡ್ಡೆ ಆದರೆ ಅಲ್ಲಿಂದ ತಗೋತೀವಿ. ಎಲ್ಲಿ ಎಸೆನ್ಸ್ ಸ್ಟೋರ್ ಆಗಿದೆಯೋ ಅದನ್ನೇ ತಗೊಳ್ತೀವಿ. ಅದೇ ಪ್ರಾಣಿಗಳು ಸೊಪ್ಪು ಸೆದೆ ಅದನ್ನು ಇನ್ನು ಬಿಟ್ಟಿದ್ದು ಉಳಿದದ್ದನ್ನ ಪ್ರಾಣಿಗಳು ತಿಂತಾರೆ. ಯಾಕಂದರೆ ಎಸೆನ್ಸ್ ಅಂತ ತಿಂದ್ರೆ ಮಾತ್ರ ಈ ಶರೀರ ಬದುಕೋದು ಅಂತ. ಹಾಗೆ ಆ ಹಾಲಿನಲ್ಲಿ ತುಪ್ಪ ಎಸೆನ್ಸು, ಲೋಹಗಳಲ್ಲಿ ಬಂಗಾರ ಎಸೆನ್ಸ್, ಅದ್ರ ಮುಂದೆ ಏನು ಎಸೆನ್ಸ್ ಅಂದ್ರೆ ಏನು, ಅದ್ರ ಮುಂದೆ ಇನ್ನೇನು ಆಗಲ್ಲ ಅಂತ. ಹಾಲು ತುಪ್ಪ ಆದಮೇಲೆ ಇನ್ನೇನು ಆಗೋದಿಲ್ಲ, ಅದು ತುಪ್ಪ ಆಗೇ ಇರ್ತದೆ, ಅದಕ್ಕಿಂತ ಇನ್ನೇನು ಆಗೋದಿಲ್ಲ. ಅದು ಇನ್ನೇನಾರು ಆಗಬೇಕು ಅಂದರೆ ಪೂರ್ಣ ಮನುಷ್ಯ ಆಗಬೇಕು, ಇಲ್ಲಾಂದ್ರೆ ಅದಕ್ಕಿಂತ ಹೆಚ್ಚಿನ ಮಟ್ಟಕ್ಕೆ ಅದು ಪ್ರಕಾಶವನ್ನು ಕೊಡಬೇಕು. ಹಾಗೆಯೇ ಲೋಹಗಳಲ್ಲಿ ನೀವು ಪ್ಲಾಟಿನಮ್ ರೇಟ್ ಏನಾದ್ರು ಹೇಳ್ಕೊಳ್ಳಿ, ಬಂಗಾರ is the utmost, ಅದಕ್ಕೆ ಇನರ್ಟ್ ಮೆಟಲ್ ಅಂತ ಕರಿತೀವಿ. ಅದು ಇನ್ನೇನು ಬದಲಾವಣೆ ಹೊಂದಲ್ಲ, ಅದು ಬೂದಿ ಅಂತೂ ಆಗೋದಿಲ್ಲ. ನಾನು ಎಷ್ಟೇ ಬೇರೆ ಬೇರೆ ಮೆಟಲ್ಗಳನ್ನು ಭಸ್ಮ ಮಾಡ್ಬೋದು, ಬೂದಿ ಮಾಡ್ಬೋದು, ಬಂಗಾರ ಬೂದಿ ಆಗೋಲ್ಲ, ಅದು ಸಣ್ಣ ಮೈಕ್ರಾನಾಗಿ ಉಳ್ಕೊಳ್ತದೆ ಅಷ್ಟೇ. ಸೊ ಅದು ಯಾಕೆ ಹಾಗೆ ಅಂದರೆ ಮೆಟಲ್ಗಳಲ್ಲಿ ಅಟ್ಮೋಸ್ಟ್, ಇನ್ನು ಇದರಿಂದ ಏನೂ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು. ಅಂಥದ್ದು ಮನುಷ್ಯನಿಗೆ ಬೇಕು. ಅಂಥದ್ರಿಂದನೇ ಈಗ ನರಮಂಡಲಗಳು ಮತ್ತು ನಮ್ಮ ಏನದು ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಿರ್ತದಲ್ಲ, ಇಂಪಲ್ಸ್ ಅಂತ ಏನು ಕರಿತೀವಲ್ಲ, ಇವೆಲ್ಲ ಫಾರ್ಮ್ ಆಗೋದು ಅಲ್ಲಿಂದ. ಹಾಗೆ ಅಲ್ಲಿ ರಜತ ಭಸ್ಮನೂ ಸೇರ್ಕೊಳ್ತದೆ. ಸೊ ರಜತ ಅಂದರೆ ಬೆಳ್ಳಿ ಭಸ್ಮ, ಅದು ಕೂಡ ಸೇರ್ಕೊಳ್ತದೆ. ಸೊ ಇಲ್ಲಿ ಫಾರ್ಮ್ ಆಗುವಂಥದ್ದಂದರೆ ನಾವು ಒಳಗೆ ಏನು ಭಾವಿಸ್ತೇವೋ ಅಂಥ ಕ್ರಿಯೆಗಳನ್ನು ಮಾಡ್ತೀವಿ. ಬಹಳಷ್ಟು ಜನ ಕೇಳಿದ್ವಿ ನಾವು, ಇಲ್ಲೊಂದು ದೊಡ್ಡ ಸಾಮ್ರಾಜ್ಯ ಬಿಲ್ಡಿಂಗ್ ಕಟ್ಟಿದ್ದೀವಿ ಅಂದರೆ ಈ ಬಿಲ್ಡಿಂಗ್ ಮೊದಲೇ ನನ್ನೊಳಗಿತ್ತು ಅಂತ, ಹೌದಲ್ವ?
ಹೌದು.
ನಮ್ಮೊಳಗೆ ಒಂದು ಕಲ್ಪನೆ ಇತ್ತು, ಹೀಗೆ ಮಾಡಬೇಕು ಅಂತ ಒಂದು ಥಾಟ್ ಬಂತು, ಆ ಥಾಟ್ ಬಂದು ಈ ಥರ ಒಂದು ಚಿತ್ರಣ ಬಂತು, ಆಮೇಲೆ ಅದನ್ನು ವ್ಯಕ್ತರು. ಸೊ ಈ ಏನೇನು ಜಗತ್ತಲ್ಲಿ ಆಗಿದಾವೋ, ಅದು ಏರೋಪ್ಲೇನ್ ಆಗಿದೆಯೋ, ರಾಕೆಟ್ ಆಗಿದೆ, ಏನೇನಾಗಿದೆ, ಇದೆಲ್ಲದೂ ಮನುಷ್ಯನ ಮನಸ್ಸಿನ ಒಳಗಿನಿಂದ ಹೊರಗೆ ಬಂದಿರುವಂಥದ್ದು. ಹಾಗಾಗಿ ಈಗ ಮಗುವಿನ ಒಳಗೆ ಬೀಜವನ್ನು ಯಾವುದನ್ನು ನಾವು ಬಿತ್ತಬೇಕು, ಅದು ಮುಂದೆ ಏನೆಲ್ಲ ಮಾಡ್ಬೋದು. ಸೊ ಅನಾಹುತಕಾರಿ ಬಾಂಬ್ ಹಾಕ್ಬೋದು, ಜಗತ್ತಿಗೆ ದೊಡ್ಡ ಉದ್ಧಾರವನ್ನು ಮಾಡ್ಬೋದು. ಸೊ ಈಗ ಯಾವ ಭಾವವನ್ನು ಅದಕ್ಕೆ ತುಂಬುತ್ತೀವೋ ಅದನ್ನು ಅದು ಒತ್ತಾಗ. ಸೊ ಎಸೆನ್ಸ್ ಅಂತಂದು ಯಾವುದಿದೆಯೋ ಮನುಷ್ಯನಲ್ಲಿ ಮಾನವತ್ವನೇ ಎಸೆನ್ಸ್. ಅದಕ್ಕೆ ಮನುಷ್ಯ ಅಂತ ಕರೆಯೋದೇ ಮಾನವತ್ವ. ಕುವೆಂಪು ಹೇಳ್ತಾರೆ ವಿಶ್ವ ಮಾನವ. ಸೊ ಆ ಮಾನವತ್ವ ಅನ್ನೋದನ್ನು ನಾವು ತುಂಬುತ್ತಾ ಹೋದರೆ ಅದು ಇನ್ನು ಇನ್ನು ಈ ಜಗತ್ತಿಗೆ ಗಲಾಟೆ ಮಾಡಲ್ಲ, ಅದ್ಭುತವಾದ ಜೀವಿಯಾಗಿ ಬದಲಾವಣೆ ಹೊಂದ್ತದೆ. ಹಾಗಾಗಿ ತಾಯಿ ಭಾವಿಸೋದು ತನ್ನ ಸಂತಾನವನ್ನು, ತನ್ನ ಹಿಂದಿನವ್ರನ್ನ, ಇಲ್ಲಿ ತಗೊಳ್ತಕ್ಕಂಥ ಆಹಾರಗಳಿಂದ, ಇಲ್ಲಿ ಇರ್ತಕ್ಕಂಥ ಏನು ಪರಿಸರ, ಇವೆಲ್ಲದ್ರಿಂದನೂ ಇಲ್ಲಿ ಏನೇನಾಗಿದೆ ಇದೆಲ್ಲ ಭಾವದಿಂದನೇ ಆಗಿದೆ ಅಂತ ತಾಯಿಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಹಾಗಾಗಿ ಈ ಮಾತೃಜ ಭಾವ ಅನ್ನುವಂಥದ್ದನ್ನು ಫೀಡ್ ಮಾಡ್ತಾನೇ ಇರ್ತದೆ. ಪಿತೃಜ ಭಾವವನ್ನು ಆಕೆ ತಗೊಂಡು ಸ್ವೀಕಾರ ಮಾಡಿನೇ ಅದನ್ನು ಫೀಡ್ ಮಾಡಬೇಕು. ರಸಜ ಭಾವವನ್ನು ಆಕೆ ಊಟ ಮಾಡಿ ಸ್ವೀಕಾರ ಮಾಡಬೇಕು. ಸತ್ವಜ ಸಾತ್ಮಜ ಭಾವ ಅನ್ನೋದು ಕೂಡ ಅಂದರೆ ಮನಸ್ಸನ್ನು, ಮಗುವಿನ ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ಹೇಗಿರಬೇಕು ಅನ್ನೋದನ್ನು ಕೂಡ ಆಕೆ ಅದನ್ನು ಗ್ರಹಿಸಿ ಅದಕ್ಕೆ ಫೀಡ್ ಅಪ್ ಮಾಡಬೇಕು. ಒಂದು ಮಗುನೂ ಫೇಲ್ ಆಗಲ್ಲ. Not even single ಮಗು. ತಾಯಿ ಏನಾದರೂ ತಗೊಂಡ್ಲು, ತನ್ನ ಜವಾಬ್ದಾರಿ ತಗೊಂಡ್ಲು ಅಂದರೆ not even single ಮಗು ಫೇಲ್ ಆಗಲ್ಲ. ಅದು ಏನೇ ವಿಕಾರ ಇಲ್ಲ ಒಳಗಡೆ ಕರೆಕ್ಷನ್. ನಾನು ಇದನ್ನು ಸ್ವತಃ ನೋಡಿದ್ದೀನಿ. ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಇಲ್ಲ ಈ ಮಗುನ ಕಂಟಿನ್ಯೂ ಮಾಡಬೇಡಿ, ಈ ಸಮಸ್ಯೆ ಆ ಸಮಸ್ಯೆ ಅಂದಾಗ ನಮ್ಮ ಡಾಕ್ಟ್ರ್ ಮಗುನೇ ಅವನು. ಈಗ ಆ ಮಗು ನೋಡಿದ್ರೆ ಅದೇನು ಆನಂದ, ಹೌದಾ ಇಂಥದ್ದು ಬಂದು ಬಂದು ಹೋಗುತ್ತೆ ಜೀವನದಲ್ಲಿ, ಇದು ಹಿಂಗೆಲ್ಲ ಹೀಗೆ ಸಂಸ್ಕಾರ ಮಾಡೋಣ ಅಂತ ಅದನ್ನೇ ಭಾವಿಸ್ಕೊಂಡು ಹೋದ್. ಯಾವ ಡಿಸೀಸು ಇಲ್ಲ ಈಗ. ಅದು ಕೊನೆ ಕೊನೆ ನೆಕ್ಸ್ಟ್ ಸ್ಕ್ಯಾನಿಂಗ್ ಬಂದಾಗೆಲ್ಲ ಇಲ್ಲ ಏನಿಲ್ಲ ಏನಿಲ್ಲ. ಸೊ ಅಬ್ನಾರ್ಮಲಿಟಿನೇ ಜೀರೋ ಆಗಿ ಈಗ ನೋಡಿದ್ರೆ ಅದು ಸೂಪರ್ ಸೂಪರ್ ಕಿಡ್ ಅದು. ಸೊ ಇದನ್ನು ಈ ಸಾಧ್ಯತೆ ಇದೆ ಅಂತ. ಸೊ ತಾಯಿ ಒಂದು ಜವಾಬ್ದಾರಿಯನ್ನು ತೊಗೊಂಡ್ಬಿಟ್ರೆ ಭಾವದ ಮಗುವಿನ ಜೊತೆಗೆ ಸಂವಾದ ಮಾಡುವಂಥ ಭಾವ ಸಂವಾದ, ಶಬ್ದಗಳ ಸಂವಾದ ಅಲ್ವೇ ಅಲ್ಲ, ಭಾವ ಸಂವಾದವನ್ನು ತೊಗೊಂಡ್ಬಿಟ್ರೆ ಅದನ್ನು ವ್ಯಕ್ತಪಡಿಸುತ್ತೆ. ನೀವು ಪುಸ್ತಕವನ್ನು ಹೇಗೆ ಓದ್ತೀರಿ ಅನ್ನೋದ್ರ ಮೇಲೆ, ಅಂದರೆ ಅಲ್ಲಿರೋ ಶಬ್ದಗಳು ಎಲ್ರಿಗೂ ಒಂದೇ, ಏನೇನು ಭಾವಿಸ್ತೀರಿ ಅನ್ನೋದ್ರ ಮೇಲೆ ಅದು ಏನೇನೋ ಆಗ್ತದೆ.
ಹೌದು. ಹೌದು.
ಸೊ ಹಾಗಾಗಿ ಏನೇನು ಭಾವಿಸ್ಬೇಕಿಲ್ಲಿ ಅನ್ನೋದು ತಾಯಿ ತುಂಬ ಜವಾಬ್ದಾರಿಯನ್ನು ತೊಗೊಂಡ್ಲು ಅಂದರೆ ತುಂಬ ದೊಡ್ಡ ರೋಲ್ ಇದೆ ತಾಯಿದೇನು ಅಂದರೆ, ನಾನು ಏನು ಮಾಡ್ತೀನೋ ಅದನ್ನು ನನ್ನ ಮಗುಗೋಸ್ಕರ ಮಾಡ್ತಾ ಇದ್ದೀನಿ, ಮಗು ಮುಂದೆ ಇದು ಹಿಂಗಾಗತ್ತೆ ಅಂತ ಗೊತ್ತಿತ್ತು ಅಂದರೆ ತಾಯಿ ಆ ಜವಾಬ್ದಾರಿ ತೊಗೊಂಡ್ರೆ ಅದ್ಭುತವಾದ ಭಾವ ಸಂವಾದ ಮಾಡುವುದು. ಮಗುವನ್ನು ದೊಡ್ಡ ಮಟ್ಟದಲ್ಲಿ ಬರೀ ಇಂಟೆಲಿಜೆಂಟ್ ಮಾಡಿದರೆ ದೊಡ್ಡ ಅನಾಹುತ ಮಾಡ್ತೀವಿ ಪ್ರಪಂಚಕ್ಕೆ. ಭಾವಮಯವಾಗಿಸಿದ್ರೆ ಮಾತ್ರ ಎಲ್ಲದನ್ನೂ ಪ್ರೀತಿಯಿಂದ ಕಾಣುತ್ತೆ. ಎಷ್ಟೇ ಇಂಟೆಲಿಜೆಂಟ್ ಆದರೂ ಕೂಡ ತುಂಬ ಪ್ರೀತಿಯಿಂದ ಕಾಣುತ್ತೆ. ಹಾಗಾಗಿ ಆ ಭಾವಜೀವಿಯನ್ನು ನಾವು ತರೋದಕ್ಕೆ ತಾಯಿ ಮಗು ಜೊತೆಗೆ ನಿರಂತರವಾಗಿ ಮಾತಾಡ್ತಾ ಇರಬೇಕು. ಅದು ಭಾವ ಸಂವಾದ ಅಂತ.
ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ. ತಾಯಿ ಮಾತಾಡ್ತಾ ಇರಬೇಕು ಸರಿ, ಆದ್ರೆ ಕುಟುಂಬದಲ್ಲಿ ತಂದೆ, ಅಜ್ಜ, ಅಜ್ಜಿ ಮಿಕ್ಕವರು ಕೂಡ ಇರ್ತಾರೆ. ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಅಥವಾ ಅದನ್ನ ಒಂದು ಪ್ರೀತಿ ಅಂತ ಕೂಡ ಕರಿಬೋದು.
ಹಾಂ, ಹೌದು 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 ಹೌದು.
ಎರಡರಲ್ಲಿ ಯಾವ ಹೆಸರಲ್ಲಿ ಕರೆದ್ರು ಒಂದೇ. ಇವರು ಕೂಡ ಇನ್ನು ಗರ್ಭಸ್ಥ ಶಿಶುವಿನ ಜೊತೆಗೇನೆ ಈ ರೀತಿಯ ಭಾವ ಸಂವಾದ ಮಾಡಬೇಕಾ, ಮಾಡಬಹುದಾ?
ಹ್ಞೂ ಹ್ಞೂ
ಮಾಡಬೇಕಾದ್ರೆ ಯಾವ ರೀತಿ ಕನೆಕ್ಟ್ ಆಗ್ಬೇಕು?
ಮಾಡಲೇಬೇಕು, ಮಾಡೋದಕ್ಕೆ ಸಾಧ್ಯತೆ ಖಂಡಿತವಾಗ್ಲೂ ಇದೆ.
ಹ್ಮ್
ಈ ಶಿವನ ಹತ್ರ ಹೋದಾಗ ಬಸವಣ್ಣನ ಕಿವಿಲಿ ಮಾತಾಡ್ತಾರೆ. ಯಾಕೆ ಶಿವನಿಗೆ ನೇರ ಮಾತಾಡೋಕ್ಕಾಗಲ್ಲ, ನಾವು ಬಸವಣ್ಣನ ಮಾತಾಡ್ತೀವಿ ಅಂತ ಪ್ರತೀತಿ. ಬಸವಣ್ಣ ಕೇಳಿದ್ರೆ ಬಸವಣ್ಣ ಮಾತು ಅಂದರೆ ಬಸವನ ಮಾತನ್ನು ಮಾತ್ರ ಶಿವ ಕೇಳ್ತಾನೆ ಅಂತ, ಅಷ್ಟು ನಾವು ಸರೆಂಡರ್ ಆಗಿದ್ರೆ ಮಾತ್ರ ಕೇಳ್ತಾನೆ ಅಂತ.
ಕೃಷ್ಣ ಸುಭದ್ರೆ ಮುಖಾಂತರ ಅಭಿಮನ್ಯು ಮಾತಾಡಿಸಿದ್ದು ಹೇಗೋ, ಮಾತಾಡಲೇಬೇಕು. ತಂದೆ ಮಾತಾಡಲೇಬೇಕು, ಅಜ್ಜ ಅಜ್ಜಿ ಮಾತಾಡಲೇಬೇಕು, ಹೆಣ್ಣಿನ ತಂದೆ ತಾಯಿ ಗಂಡಿನ ತಂದೆ ತಾಯಿ ಮಾತಾಡಲೇಬೇಕು ಮಗುವಿನ ಜೊತೆಗೆ. Through mother, not direct.
Hmm hmm
ನನ್ನಲ್ಲಿ ಏನೇನೋ ಭಾವನೆ ವ್ಯತ್ಯಾಸ ಆದರೆ ನನ್ನ ಹೆಂಡತಿ ಅದಾಯ್ತು ಆಯ್ತು ಮಗು ಮುಟ್ಟುತ್ತೆ, ಅದಾಗಿಲ್ಲ ಅಂದರೆ ಏನು ಮುಟ್ಟಲ್ಲ. ಹಾಗಾಗಿ ಮಾತಾಡಲೇಬೇಕು ಥ್ರೂ ತಾಯಿ. ಏನು ಅಂದರೆ, ಈಗ ಹಿರಿಯರ ಮನೇಲಿ ಯಾರೋ ಹಿರಿಯರಿದಾರಲ್ಲ, ಅವ್ರಿಗೆ ತುಂಬ ಬೋರ್ ಆಗ್ತಿರ್ತದೆ. ಗಮನಿಸಿ ನೋಡಿ, ಅವ್ರಿಗೆ ರಿಟೈರ್ಡ್ ಆಗಿದ್ದಾರೆ, ಕೆಲಸಗಳು ಅಂತ ಸೆಲೆಕ್ಟೆಡ್ ಕೆಲಸಗಳು ಅಂತ ಏನಿಲ್ಲ, ಅವ್ರಿಗೆ ಬೇಸರ, ದಿನ ಕಳೆಯೋದು ಬಹಳ ಕಷ್ಟಕರವಾಗಿ ನೋಡ್ತಾ ಇದ್ದೀವಿ. ಎಷ್ಟೋ ಜನ ವೃದ್ಧಾಶ್ರಮ ಸೇರಿಸಿ ಏನೋ ಮಾಡ್ಕೊಂಡೆಲ್ಲ ಹೊಟ್ಟಿದ್ದೀವಿ ನಾವು, ಮಾಡಬಾರ್ದು ತಪ್ಪುಗಳನ್ನೆಲ್ಲ ಮಾಡ್ಕೊಂಡು ಹೊಟ್ಟಿದ್ದೀವಿ.
ಹೌದು
ನಾನು ಒಬ್ಬರನ್ನೂ ನೋಡಿಲ್ಲ ಅವ್ರ ಮುಖ ಬೇಸರ ಮಾಡ್ಕೊಂಡಿರೋದನ್ನು. ನಾನು ಮಾತಾಡ್ಸಿದ್ರೆ ಏನು ಮಾತಾಡಿಸ್ಬೇಕು ಅವ್ರನ್ನ ಅಂದರೆ, ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ, ನಿಮ್ಮ ಪ್ರೌಢ ಹೇಗೆ ನೀವು ಹೈಸ್ಕೂಲ್ ಓದಿದ್ರಿ ಅಂತ ಹೇಳಿ ಅಂತ ಕೇಳಿ ಅವ್ರಿಗೆ. ಅವರು ಒಂದು 2 ತಾಸು ಹೇಳ್ತಾರೆ ಅದನ್ನು.
ಹೌದು
ಅವ್ರು ಆ ಹೇಳುವಾಗ ಅವ್ರು ಅಲ್ಲಿರಲ್ಲ, ಅಲ್ಲಿರ್ತಾರೆ.
ಹೌದು.
ತಾನು ಹೈಸ್ಕೂಲ್ ಆದಾಗ, ತಾನು ಕಾಲೇಜ್ ಆದಾಗ ತಾನು ಏನು ಸಾಧನೆ ಮಾಡಿದ್ದೆ, ಪ್ರತಿಯೊಬ್ಬರು ಒಂದು ಸಾಧನೆ ಮಾಡಿರ್ತಾರೆ. ಅವ್ರು ವಯಸ್ಸಾಗಿದ್ರೆ ಕಣ್ಣಿಗೆ ಕಾಣಲಿಕ್ಕಿಲ್ಲ ಬಿಟ್ಟರೆ, ನಮಗೆ ಗೊತ್ತಾಗ್ಲಿಕ್ಕಿಲ್ಲ ಬಿಟ್ಟರೆ, ಪ್ರತಿಯೊಬ್ಬರು ಸಾಧನೆಯನ್ನು ಮಾಡಿರ್ತಾರೆ. ಅವರು ಸುಮ್ಮನೆ ಆ ಸಾಧನೆ ಮಾತಾಡ್ಸಿ ನೋಡಿ, ಅಲ್ಲಿಗೆ ಹೋಗಿ ಅಲ್ಲೇ ಇರ್ತಾರೆ ಅವ್ರು, ಅಲ್ಲಿಗೆ ಹೋಗಿ ಇಲ್ಲಿ ಹೇಳೋದೇ ಇಲ್ಲ, ಅಲ್ಲೇ ಇದ್ಕೊಂಡು ಹೇಳ್ತಾ ಇರ್ತಾರೆ. ಅವ್ರ ಆರೋಗ್ಯ ಕೆಡೋದೂ ಇಲ್ಲ, ಅವ್ರ ಮನಸ್ಸು ಉಲ್ಲಾಸನ ಕಳ್ಕೊಳ್ಳೋದೂ ಇಲ್ಲ. ಹೀಗೆ ಗರ್ಭಿಣಿ ಅತ್ತೆ ಮಾವ ಅಪ್ಪ ಅಮ್ಮ ನಿಮ್ಮ ಹಿಂದಿನವ್ರು ಹೆಂಗಿದ್ರು ಅಂತ ಅವ್ರ ಜೊತೆ ಮಾತಾಡಬೇಕು. ಇವಳನ್ನು ಫೀಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಓ ಹಂಗಿದ್ರ ಅವ್ರು, ಹಂಗಿದ್ರ ಅಂದರೆ ಅವ್ರು ಹೇಳೋದು ಸುಮ್ಮನೆ ಒಂದು ಶಬ್ದವಾಗಿರಲ್ಲ. ನಾವೀಗ ಮಾತಾಡ್ತೀವಿ ಹಿಂಗೂ ಇರಲ್ಲ ಅದು, ಅವ್ರು ಅದ್ರಾಗ ಆಹ್ವಾನ ಆಗ್ಬಿಟ್ಟಿರ್ತಾರೆ.
ಹೌದು.
ಈಗ ಡಾಕ್ಟರ್ ರಾಜ್ಕುಮಾರ್ ಒಂದು ಪಾತ್ರಕ್ಕೆ ತಾವು ಒಳಗೆ ಎಳ್ಕೊಂಡ್ಬಿಡ್ತಿದ್ರಂತಲ್ಲ, ಹಾಗೆ ತಾವು ಆ ಜೀವನಕ್ಕೆ ಆಹ್ವಾನ ಆಗಿ ಹೇಳ್ತಾ ಇರ್ತಾರೆ. ಹಿರಿಯರು ತುಂಬ ಇಂಪಾರ್ಟೆಂಟ್, ಹಿರಿಯರ ಅನುಭವ ಅದನ್ನು ಅಷ್ಟು ಒಳಗೆ ಎಳ್ಕೊಂಡು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಆ ಮುಖಾಂತರ ತಾಯಿ ಅದನ್ನು ಆಹ್ಲಾದವಾಗಿ ರಿಸೀವ್ ಮಾಡಿಕೊಂಡು ಮಗು ಅದು ಅಜ್ಜನ ಜೊತೆ ಮಾತಾಡಿರ್ತದೆ, ಅದನ್ನೇ ರಿಸೀವ್ ಮಾಡಿರ್ತದೆ. ಓ ನನ್ನ ಅಜ್ಜ ಇದನ್ನು ಹೇಳ್ಕೊಟ್ಟಿದ್ದಾನೆ, ಮುಂದೆ ಅವ್ರು ಇರ್ತಾರೋ ಇರಲ್ಲ, ಅವ್ರ ಅಜ್ಜನ ಸಮಸ್ಯೆ ಇದನ್ನು ಕೂಡ ಹೇಳ್ಬಿಟ್ಟಿರ್ತಾರೆ ಅವ್ರು. ನೋಡಿ, ನಾವು ಇವತ್ತೊಂದು ದೊಡ್ಡ ಅರಮನೆ ಕಟ್ಬೋದು, ನನ್ನ ತಾತ ಒಂದು ಗುಡಿಸ್ಲು ಕಟ್ಟಿರ್ಬೋದು, ಆದರೆ ಆ ಗುಡಿಸ್ಲು ಕಟ್ಟಿದಾಗ ಅದು ಸಂಭ್ರಮಿಸೋದಷ್ಟೇ ಈ ಮನೆ ಅರಮನೆ ಕಟ್ಟಿದಾಗ ಸಂಭ್ರಮಿಸಿರ್ತೀವಿ ನಾವು. ಈಗ ನಮ್ಗೆ ಏನೇನೋ ಫೆಸಿಲಿಟಿ ಇದೆ ಅಂದ್ರೆ ದೊಡ್ಡ ಮನೆ ಕಟ್ಬೋದು, ಅಥವಾ ಗುಡಿಸ್ಲು ಕಟ್ಟಿರ್ಬೋದು. ನನ್ನ ತಾತ ಅಂದರೆ ತಾತನ ತಾತ ಯಾರೋ ಇರ್ಬೋದು, ಗುಡಿಸ್ಲು ಕಟ್ಟಿದಾಗೋ ಸಂಭ್ರಮದಲ್ಲಿ ಏನು ವ್ಯತ್ಯಾಸ ಇಲ್ಲ, ಕಟ್ಟಿರೋ ಮನೆ ಈಟು ಈಟು ಇರ್ಬೋದು, ಸಂಭ್ರಮದಲ್ಲಿ ಏನು ವ್ಯತ್ಯಾಸ ಇಲ್ಲ.
ಹೌದು.
ಇದನ್ನು ಪಾಸನ್ ಮಾಡ್ತಾರೆ ಪೋಷಕರು, ವಿಶೇಷವಾಗಿ ಅಜ್ಜ ಅಜ್ಜಿ ಇದನ್ನು ಪಾಸನ್ ಮಾಡ್ತಾರೆ ಥ್ರೂ the mother. ಹಾಗಾಗಿ ಅವರ ಇತಿಹಾಸವನ್ನು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಸಾಕಷ್ಟು ಸರಿ ತಪ್ಪುಗಳನ್ನು ಕೂಡ ಮಾತಾಡ್ತಾ ಹೋಗ್ತಾರೆ, ತಮ್ಮಂತ ಅವಲೋಕನ ಮಾಡ್ಕೋತಾರೆ. ಈ ತಾರ್ಕಿಕ ನಿಲುವು ಮಗುಗೆ ಆ ಕ್ಷಣಕ್ಕೆ ಆವಾಗಲೇ ಬೇಕು, ಯಾಕಂದರೆ ಅದು ಅದೇ ವಂಶದಲ್ಲೇ ಬರೋದ್ರಿಂದ ಪೂರ್ಣ ರೂಪದಲ್ಲಿ ಅದು ನಾವ್ಯಾರೋ ಕೂತ್ಕೊಂಡು ತಾಯಿಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ, ಅವರೇ ಹೇಳಬೇಕು. ಹಾಗಾಗಿ ಈ ಭಾವ ಸಂವಾದವನ್ನು ಯಾರು ಮನೆಯಲ್ಲಿ ಹಿರಿಯರಿದ್ದಾರೋ ಅವ್ರು ಕಡ್ಡಾಯವಾಗಿ ಮಾಡಬೇಕು. ಅದು ಸೊಸೆಗೆ ಗೊತ್ತಿರಲ್ಲ, ಈ ಎಲ್ಲ ವಿಷಯಗಳು ಗೊತ್ತಿರೋದಿಲ್ಲ, ಏನೆಲ್ಲ ಮಾಡ್ಕೊಂಡು.
ಸೊಸೆ ಆದವರು ಪೂರ್ಣ ರೂಪದಲ್ಲಿ ಅಥವಾ ತಾಯಿ ಆಗುವಂಥವ್ರು ಯಾರ್ದ ಪೂರ್ಣ ರೂಪದಲ್ಲಿ ಅದಕ್ಕೆ ಓಪನ್ ಅಪ್ ಆಗಬೇಕು. ಅವ್ರು ಹೇಳ್ತಾ ಇರೋದನ್ನ ಹೌದು ಅವರು ಜೀವಿಸಿ ಬಂದವರು ಅಂತಾರಲ್ಲ, ಅಷ್ಟು ಆನಂದ. ಅತ್ತೆನ ಕೇಳೋದು, ನಿನ್ನ ಗರ್ಭಿಣಿ ಇದ್ದಾಗ ಹೇಗಿದ್ದಿ, ಏನೇನು ನಡೀತಾ ಇತ್ತು, ಹೇಗಿತ್ತು, ಸೊ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಸೊ ಇದು ಪೋಷಕರು ಭಾವ ಸಂವಾದ ಮಾಡುವಂಥದ್ದು. ಇದನ್ನು ಮಾಡಿದರೆ ಮಗು ನೀವು ಹುಟ್ಟುತ್ತಾಗದಿ ಅದನ್ನು ಅದರ ಅದ್ಭುತವನ್ನು ನೋಡಬಹುದು, ಎಲ್ಲೆಲ್ಲ ಅದ್ಭುತ ಇರ್ತದೆ. ಸೊ ಭಾವ ಸಂವಾದ ಮಾಡಲೇಬೇಕು.
ನಿಜಕ್ಕೂ ಮನೆಯಲ್ಲಿ ಅಜ್ಜ ಅಜ್ಜಿ ಅಥವಾ ಹಿರಿಯರು ಯಾರೇ ಇದ್ರೂ ಕೂಡ ಬಹುಶಃ ಅವರ ಜೀವನದ ಅನುಭವಗಳನ್ನ ಹೇಳ್ತಾ ಹೋದ್ರು ಕೂಡ ನಮಗೆ ಅದು ದೊಡ್ಡ ದೊಡ್ಡ ಪಾಠಗಳು.
ಹೌದು ಹೌದು.
ನನಗೀಗ್ಲೂ ನೆನಪಿದೆ, ನನ್ನ ಅಜ್ಜ ಶಾನ್ಭೋಗ್ರು ನಾಲ್ಕಾಣೆಗಾಗಿ ಸೈಕಲ್ ತುಳ್ಕೊಂಡು ಒಂದ್ 8 ಮೈಲಿ ಹೋಗಿ ಬರ್ತಾ ಇದ್ದೆ ಅಂದಾಗ, ಈಗ್ಲೂ ಎಲ್ಲೋ ಒಂದ್ 50 ಪೈಸದ ಕಾಯಿನ್ ಸಿಕ್ಕಿದಾಗ ಅದು ಚಲಾವಣೆಯಲ್ಲಿ ಇಲ್ದಲೇ ಇದ್ರು ನಮ್ಗದನ್ನ ಪಕ್ಕಕ್ಕಿಡೋಕ್ ಮನ್ಸು ಬರಲ್ಲ.
ಯಾರು ನೆನಪಾಗ್ತಾರೆ? ಮನಸ್ಸೇ ಬರಲ್ಲ. ಹೌದು.
ಇದಕ್ಕಾಗಿ ಎಷ್ಟೋ ಮೈಲಿಗಳು ಸವಸಿದ್ಯಲ್ಲ ಆ ಜೀವ ಅಂತ ನೆನಪಾಗತ್ತೆ. ಇಂಥ ನೆನಪುಗಳನ್ನ ಕಟ್ಕೊಡೋದಿದೆಯಲ್ಲ, ಅದು ತಾಯಿಗಾಗಬಹುದು ಅಥವಾ ಮುಂದೆ ಹುಟ್ಟು ಬರುವಂತಹ ಮಗುಗೆ, ಭಾವನೆಗಳಿಗೆ ನಿಲ್ಕುವಂತಹ ಸಂವಾದಗಳು ಇವೆಲ್ಲ. ಇದೆಲ್ಲೂ ಕೂಡ ಪದಗಳಾಗಿ ನಮಗೆ ನೆನಪಿಲ್ದೆ ಹೋದ್ರೂ ಕೂಡ ಆ ಆರ್ದ್ರತೆ ಮಗುವಿನಲ್ಲಿ ಮೂಡತ್ತೆ. ಮತ್ತೆ ಯಾವ ಯಾವ ಸಂಬಂಧಗಳಿಗೆ ಹೇಗೆ ಪ್ರತಿಸ್ಪಂದಿಸಬೇಕು, ಭಾವನೆಗಳು ಅಂದ್ರೆ ಏನು ಅಂತ ಅನೇಕ ಗುಣಗಳನ್ನ ತನ್ನ ಒಳಗಾಗಿಸ್ಕೊಳ್ತಾ ಆ ಮಗು ಬೆಳೀತಾ ಹೋಗುತ್ತೆ. ಇಂಥ ಸೂಕ್ಷ್ಮಗಳನ್ನೆಲ್ಲ ನಾವು ಬಹುಶಃ ಈ ಚೈತನ್ಯ ಗರ್ಭ ಸಂಸ್ಕಾರದ ಮೂಲಕ ಕೊಡೋದಕ್ಕೆ ಸಾಧ್ಯ. ಈಗಿನ ನಮ್ಮ ಮಕ್ಕಳಿಗೆ ಭಾವನೆನೇ ಇಲ್ಲ, ಯಾರು ಬಂದರೂ ಮಾತನಾಡಿಸೋದಿಲ್ಲ, ಅಥವಾ ಯಾವುದು ಕೂಡ ಅವರಿಗೆ ಸಂಭ್ರಮ ಸಂತೋಷ ಕೊಡ್ತಾ ಇಲ್ಲ, ಎಷ್ಟೇ ತಂದ್ಕೊಟ್ರು ಕೂಡ ಆ ಸಂತೋಷ ಅವರ ಮುಖದಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳುವಂತ ಅನೇಕ ತಂದೆ ತಾಯಿಗಳನ್ನ ನಾವು ನೋಡ್ತೇವೆ. ಬಹುಶಃ ಈ ಭಾವನಾತ್ಮಕ ನಿಲುವಿನಲ್ಲಿ ನಾವು ನಮ್ಮ ಮಕ್ಕಳ ಜೊತೆ ಪ್ರತಿಸ್ಪಂದಿಸಿದಾಗ, ಅವರ ಜೊತೆಯಾಗಿದ್ದಾಗ ಮಾತ್ರ ಇಂಥವುಗಳನ್ನ ಅವರಲ್ಲಿ ಹುಟ್ಟಾಕೋದಕ್ಕೆ ಸಾಧ್ಯ. ಮತ್ತೆ ಇದು ಪ್ರಾರಂಭವಾಗಬೇಕಾದ್ದು ಎಲ್ಲಿ ಅಂತ ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಈಗಲೂ ಬಹುಶಃ ಲೇಟ್ ಆಗಿಲ್ಲ, ಈಗಲೂ ಕೂಡ ಇಂಥ ಅನುಭವಗಳನ್ನ ನಮ್ಮ ಮಕ್ಕಳ ಒಟ್ಟಿಗೆ ಕೂತು, ಅದು ಊಟದ ಸಮಯದಲ್ಲಾಗಬಹುದು ಅಥವಾ ತಿಂಡಿಯ ಸಮಯದಲ್ಲಾಗಬಹುದು, ಟಿವಿ ನೋಡ್ತಾ ಊಟ ಮಾಡೋ ಬದಲಾಗಿ ಅಥವಾ ಒಂದು ಮೊಬೈಲ್ ನೋಡ್ತಾ ಊಟ ಮಾಡೋ ಬದಲಾಗಿ ಮಕ್ಕಳ ಜೊತೆ ಕುಳಿತು ನಮ್ಮ ಜೀವನದ ಅನುಭವಗಳನ್ನ ಅವ್ರ ಜೊತೆ ಹಂಚ್ಕೊಳ್ತಾ ಹೋದ್ರು ಅವರಲ್ಲಿ ಭಾವನೆಗಳು ಹುಟ್ಟೋದಕ್ಕೆ ಸಾಧ್ಯ, ಆ ಪ್ರತಿಸ್ಪಂದನೆ ಸಾಧ್ಯ. ಈಗಲೂ ಕೂಡ ಯಾವುದೇ ರೀತಿ ನಾವು ಏನನ್ನೂ ಕಳ್ಕೊಂಡಿಲ್ಲ, ಅದನ್ನ ಹುಟ್ಟಾಕೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ನಂಬಿಕೆ ಈ ಮಾತುಗಳನ್ನ ಕೇಳ್ತಾ ಬರ್ತಾ ಇದೆ. ಇದು ಬರೀ ಚೈತನ್ಯ ಗರ್ಭ ಸಂಸ್ಕಾರದ ವಿಷಯ ಮಾತ್ರ ಅಲ್ಲ, ಬದುಕಿಗೆ ಕೊಡುವಂತಹ ಒಂದು ಸಂಸ್ಕಾರ ಅಂತ ನಾನು ಅನ್ಕೋತೇನೆ.
ಹೌದು ಹೌದು.
ಈ ಭಾವನೆಗಳನ್ನ ನಮ್ಮ ಮಕ್ಕಳಲ್ಲಿ ಹುಟ್ಟಾಕೋದು, ಇಂಥ ವಿಷಯಗಳನ್ನ, ಬಹಳ ಅಪರೂಪದ ವಿಷಯಗಳನ್ನ ನಮ್ಮ ಮನಸ್ಸಿಗೆ ಮುಟ್ಟೋ ಹಾಗೆ ನೀವು ಇಲ್ಲಿ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀರಿ. ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.
ನಮಸ್ಕಾರ.
ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನಕ್ಕಾಗಿ ನೀವು ಈ ಕಾರ್ಯಕ್ರಮವನ್ನ ನಿರಂತರವಾಗಿ ನೋಡ್ತಾ ಇರಿ.
ಡಾಕ್ಟರ್ ಕ್ಲಿನಿಕ್ ಬಗ್ಗೆ ಮಾಹಿತಿಯನ್ನು ಕೆಳಗಡೆ ನಾವು ಕೊಡ್ತಾ ಇರ್ತೇವೆ. ನೀವು ಅದನ್ನು ಗಮನಿಸಿ ಅವರನ್ನು ಭೇಟಿ ಮಾಡೋದಾದರೆ ಕೆಳಕಂಡಂಥ ಫೋನ್ ನಂಬರ್ನಲ್ಲಿ ಖಂಡಿತ ಡಾಕ್ಟರನ್ನು ಸಂಪರ್ಕಿಸಬಹುದು. ನಿಮಗೆ ಬೇಕಾದಂಥ ಮಾಹಿತಿಯನ್ನು ಅವರಿಂದ ಖುದ್ದಾಗಿ ಪಡಿಬಹುದು. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.